ಆತ್ಮೀಯ ಬಂಧುಗಳೇ, ಬಿತ್ತಿದಂತೆ ಬೆಳೆ ಸುಳ್ಳಲ್ಲ. ಕರ್ಮದ ಪರಿಣಾಮ ಅದು ತನ್ನ ಪರಿಣಾಮವನ್ನು ಬೀರೇ ಬೀರುತ್ತೆ ಅಂತ ಅನ್ನೋದಕ್ಕೆ ಹಲವಾರು ಸಾಕ್ಷಿಗಳು ಅಲ್ಲಲ್ಲಲ್ಲಿ ಸಿಗ್ತವೆ. ಅಮೆರಿಕದಲ್ಲಿ ಒಬ್ಬ ಸುಪ್ತಾವಸ್ಥೆಗೆ ಹೋಗಿ ಇನ್ನೊಬ್ಬರ ಬಗ್ಗೆ, ಬೇರೆ ವ್ಯಕ್ತಿಗಳ ಬಗ್ಗೆ ಅವರ ಜೀವನ ಈಗ ಹೀಗಾಗುವುದಕ್ಕೆ ಹಿಂದೆ ಅವ್ರು ಮಾಡಿದಂಥ ಕರ್ಮ ಹೇಗೆ ಕಾರಣ ಅಥವಾ ಈಗ ಆಗಿದ್ದಕ್ಕೆ ಏನು ಕಾರಣ ಇರ್ಬೋದು ಅಂತ ಅವನು ಹೇಳ್ತಿದ್ದ. ಅವನ ಹೆಸರು ಎಡ್ಗರ್ ಕೇಸಿ ಅಂತ ಹೇಳಿ. ಒಬ್ಬಳು ಆವಾಗಿನ ಕಾಲದಲ್ಲಿ ಒಂದು ಮಾಡೆಲ್ ಆಗಿದ್ಲು. ಅವಳ ಕೇವಲ ಹಸ್ತ ಕೈಗಳನ್ನು ಅವಳು ಅಡ್ವರ್ಟೈಸ್ಮೆಂಟ್ ಕಂಪನಿಗಳಿಗೆ ಕೊಟ್ಟರೆ ಅಥವಾ ಅವಳ ಶರೀರ ಅಂದರೆ ಮುಖಭಾವ ಇದೆಲ್ಲ ಇದನ್ನು ಯಾವುದಾದ್ರು ಅಡ್ವರ್ಟೈಸ್ಮೆಂಟ್ಗೆ ಆ ವಸ್ತುಗಳ ಮಾರಾಟಕ್ಕಾಗಿ ಜಾಹೀರಾತಿಗೆ ಕೊಟ್ಟರೆ ಅವಳು ಆವಾಗಲೇ ಲಕ್ಷಾಂತರ ರೂಪಾಯಿಗಳನ್ನು ಗಳಿಸ್ತಾ ಇದ್ಳು. ಅವಳು ಒಂದ್ಸರಿ ಎಡ್ಗರ್ ಕೇಸಿ ಹತ್ರ ಬಂದಾಗ ಈಗ ಅವಳಿಗೆ ಅಷ್ಟೊಂದು ಡಿಮ್ಯಾಂಡ್ ಇರೋದನ್ನು ಅದ್ರ ಬಗ್ಗೆ ಕುರಿತಾಗಿ ಎಡ್ಗರ್ ಕೇಸಿ ಹೇಳ್ತಾನೆ. ಅಂತಂದರೆ ಅವಳು ಈ ಜನ್ಮದಲ್ಲಿ ಹೀಗೆ ಅವಳ ಕೈ ಅಷ್ಟು ಮೃದುವಾಗಿ ಸುಂದರವಾಗಿರುವುದಕ್ಕೆ ಕಾರಣ ಅವಳು ಹಿಂದಿನ ಜನ್ಮದಲ್ಲಿ ಒಂದು ಅನಾಥಾಲಯದ ಪರಿಚಾರಿಕೆ ಆಗಿದ್ದರು. ಅಲ್ಲಿದ್ದಂಥ ಅನಾಥ ಮಕ್ಕಳ ಮಾಡತಕ್ಕಂಥ ಹೇಸಿಗೆಗಳನ್ನು, ಗಲೀಜುಗಳನ್ನು ಅದೆಲ್ಲ ತನ್ನ ಸ್ವಂತ ಮಕ್ಕಳು ಅನ್ನೋ ರೀತಿಯಲ್ಲಿ ಆ ಪ್ರೀತಿಯಿಂದ ಯಾವುದೇ ಒಂದು ಕ್ಷಣವೂ ತಿರಸ್ಕಾರ ಭಾವನೆ ಬರದಂತೆ ಅವಳು ಆ ಕೆಲಸವನ್ನು ಮಾಡಿದ್ದರಿಂದ ಆ ಸೇವೆಯನ್ನು ಮಾಡಿದಂಥ ಆ ಕೈಗಳು ಇವತ್ತು ಈ ರೀತಿಯಾಗಿ ಸುಂದರವಾಗಿ ಮೂಡಿ ಬಂದಿದ್ದಾವೆ. ಈ ಜನ್ಮದಲ್ಲಿ ಹಾಗಾಗೋದಕ್ಕೆ ಕಾರಣ ಅವಳು ಆವಾಗ ಮಾಡಿದಂಥ ಒಂದು ಸೇವೆಯ ಕಾರಣ ಅಂತ. ಹಾಗೆ ಇನ್ನು ಹಲವಾರು ವ್ಯಕ್ತಿಗಳ ಕರ್ಮದ ಬಗ್ಗೆ, ಈಗ ಬಂದಿರತಕ್ಕಂಥ ಕಾಯಿಲೆಗೆ, ಈ ಕಾಯಿಲೆ ಬಂದಿದ್ದಲ್ಲ ಯಾಕೆ ಈ ವ್ಯಕ್ತಿಗೆ ಅಂತಂದರೆ ಅವನು ಹಿಂದಿನ ಜನ್ಮದ ಏನು ಮಾಡಿದ್ದ ಅದಕ್ಕೋಸ್ಕರ ಹೀಗೆ ಬಂತು ಅಂತ ಹೇಳಿದರು. ಒಬ್ಬಳು ಮಹಿಳೆ ತುಂಬ ದಪ್ಪ ಇದ್ದಂತೆ. ಅದಕ್ಕೆ ಬಂದು ಕೇಳಿದಾಗ, ನೀನು ಹೀಗೆ ದಪ್ಪ ಆಗೋದಕ್ಕೆ ಕಾರಣ ಏನಂತಂದರೆ ನೀನು ಹಿಂದೆ ಒಳ್ಳೆಯ ಸ್ಪೋರ್ಟ್ಸ್ಮನ್ ಆಗಿದ್ದೆ, ರನ್ನಿಂಗ್ ರೇಸ್ನಲ್ಲಿ ಎಲ್ಲ ಬಹಳ ಓಟಗಾರ್ತಿ ಆಗಿದ್ರಿ. ಆದರೆ ಬೇರೆಯವರು ಕೆಲವು ದಪ್ಪ ಇದ್ದವ್ರನ್ನ ಅವರಿಗೆ ಓಡೋಕ್ಕಾಗ್ತಿರಲ್ಲ, ನಡೆಯೋಕ್ಕಾಗ್ತಿರಲ್ಲ. ನೀನು ತುಂಬ ಆ್ಯಕ್ಟಿವ್ ಆಗಿದ್ದಿ. ಆದರೆ ನೀನೇನು ಮಾಡ್ತಿದ್ದೆ ಅಂತಂದರೆ ಅವ್ರನ್ನ ನೋಡಿ ಅಪಹಾಸ್ಯ ಮಾಡ್ತಿದ್ದಿ, ಅವರ ಮನಸ್ಸಿಗೆ ನೋವು ಮಾಡ್ತಾ ಇದ್ದಿ, ದಪ್ಪಾಗಿದ್ದಿರಿ ಅದಕ್ಕೆ ನಿಮ್ಗೆ ಹೇಗಾಗಿದೆ ಅಂತೆಲ್ಲ ಆಡ್ಕೊಳ್ತಾ ಇದ್ದಿ. ಅದಕ್ಕೋಸ್ಕರ ಈ ಜನ್ಮದಲ್ಲಿ ನೀನು ಇದನ್ನು ಆವಾಗಿನ ಸ್ಥಿತಿ ಅವ್ರು ಯಾವುದನ್ನು ಅನುಭವಿಸ್ತಾ ಇದ್ರು ಅದಕ್ಕಿಂತ ಹೆಚ್ಚಿನ ನೀನು ಅನುಭವಿಸಬೇಕಾಗಿದೆ ಅಂತ ಹೇಳ್ತಾನೆ. ಹೀಗೆ ಹಲವಾರು ತುಂಬ ವ್ಯಕ್ತಿಗಳ ಘಟನೆಗಳು ಆ ಎಡ್ಗರ್ ಕೇಸಿ ದಾಖಲೆಗಳಲ್ಲಿ ಬರುತ್ತೆ ಅಂತ ಹೇಳ್ತಾರೆ. ಇದನ್ನು ಕರ್ಮ ಸಿದ್ಧಾಂತ ಹೀಗಿದೆ ಅಂತ. ಅಂದರೆ ನಾವು ಮಾಡುವಂಥ ಕೆಲಸ ಕಾರ್ಯಗಳನ್ನು ಹೃತ್ಪೂರ್ವಕವಾಗಿ ಪ್ರೀತಿಯಿಂದ ಮಾಡಿದಾಗ ಅದಕ್ಕೆ ಫಲ ಅಂತಕ್ಕಂಥದ್ದು ಹಾಗೆ ಇರುತ್ತೆ. ಆದ್ದರಿಂದ ಯಾರನ್ನು ತಿರಸ್ಕರಿಸಬಾರ್ದು, ಯಾರಿಗೂ ನೋವು ಮಾಡಬಾರ್ದು ಅಂತ. ಹಾಗೆ ಇನ್ನೊಬ್ಬ ವ್ಯಕ್ತಿ ಬಗ್ಗೆ ಹೇಳ್ತಾನೆ. ಒಬ್ಬನ ವ್ಯಕ್ತಿಯ ದೇಹದಲ್ಲಿ ತುಂಬ ರಕ್ತಹೀನತೆ ಇತ್ತು ಅಂತ. ಯಾಕೆ ರಕ್ತಹೀನತೆ ಅಂತಂದರೆ ಅವನ ಹಿಂದಿನ ಜನ್ಮದಲ್ಲಿ ತುಂಬ ಜನರ ಕೊಲೆಗಳನ್ನು ಮಾಡಿ ರಕ್ತವನ್ನು ಹರಿಸಿದ್ದ ಅಂತ, ಅವರ ರಕ್ತವನ್ನು ತೆಗೆದಿದ್ದ ಅಂತ. ಹೀಗೆ ಹಲವಾರು ಘಟನೆಗಳು ಅದ್ರಲ್ಲಿ ಬರ್ತವೆ. ಎಲ್ಲ ಏನು ಹೇಳುತ್ತೆ ಅಂತಂದರೆ ನಾವು ಈ ಜನ್ಮದಲ್ಲಿ ಎಚ್ಚರಿಕೆಯಿಂದ ಇರಬೇಕು. ಹಿಂದಿನ ಜನ್ಮದಲ್ಲಿ ನಮಗೇನಾಗಿದೆ ಗೊತ್ತಿಲ್ಲ, ಆದರೆ ಈ ಜನ್ಮದಲ್ಲಿ ನಾವು ಮಾಡುವಂಥ ಕಾರ್ಯಗಳನ್ನು ಯಾರಿಗೂ ನೋವಾಗದಂತೆ ನಮ್ಮ ಪ್ರತಿಷ್ಠೆಯ ಅಹಂಕಾರದ ಒಂದು ಭಾವನೆಯಲ್ಲಿ ಏನೇನೋ ಮಾತಾಡ್ತೇವೆ, ಏನೇನೋ ಮಾಡ್ತೇವೆ, ಅದರ ಬಗ್ಗೆ ನಾವು ಎಚ್ಚರಿಕೆಯನ್ನು ವಹಿಸುವುದು ಒಳ್ಳೆಯದು ಅಂತ.